ನಮಸ್ಕಾರ ಮಾತ್ರೆಗಳ, ನಮ್ಮ Life Of Tuluvas ಚಾನೆಲ್ಗೆ ಮಾತ್ರೆಗಳ ಸ್ವಾಗತ. ಏನ್ ಚಲರ್ ಮಾತೆಲ್ಲ ನಮ್ಮ ಸೌಖ್ಯ ನಿಖಲ ಸೌಖ್ಯ ಪಂದ್ಯ ಏನೊಂದಿಲ್ಲ. ಇನಿ ಸಂಡೆ, ಸಂಡೆದ ವ್ಲಾಗ್ ಒಂಜಿ ಮಲ್ಪುಗ ಪಂಡದು ಮನಸ್ಸಂಡು. ಅಂಚ ಇನಿ ಒಂಜಿ ವ್ಲಾಗ್ ಅನ್ ನಿಖಲ ಎದುರು ಶೇರ್ ಮಲ್ತೊಂದುಲ್ಲ. ಅಮ್ಮ ವಂಡೆ ರೆಕಡ್ ಬಾಕಿ ದಿನ ಮಾತೆ ಯಾನ್ ಅಡಿಗೆ ಮನ್ಪತ, ಅಂಚ ಸಂಡೆ ಈ ಅಡಿಗೆ ಮಲ್ಪೊಡು ಪಂಡದು. ಅಂಚಾದ್ ಇತ್ತ ಪಾಪ ಮೀನ್ ಕಂತೇರು. ಸೊ ಇನಿ ಮೀನ್ ಫ್ರೈಲ ಡಾಲ್ಲ ಮಲ್ಪೊಡುಂದುಲ್ಲ. ಅಂಚ ಬಲೆ ಮಾತೇರ್ಲ, ಇನ್ನಿತ ವ್ಲಾಗ್ ನಮ್ಮ ಸ್ಟಾರ್ಟ್ ಮಲ್ಪುಗ. ಸಂಡೆದ ರುಟೀನ್ ಒಂತ ರುಟೀನ್ ಯಾನ್ ಎಂಚೊಪ್ಪುನ್ ಪಂಡದು ನಿಕಲ ತೋಪಾವೆ. ಸೊ ಏನ ಅಮ್ಮಲ ಬರೋಂದುಲ್ಲೇರು ವರ ತೋಚ್ಪಾವೆ ನಿಕ್ಲೆಗ್. ಹಾಯ್ ಪನಡಾರು ಬಲ್ ಇಂದೆ ಆರ್ ನರ ಕೊಡಲ್ಲೇರಿಗೆ ಯಾರ್ ವ್ಲಾಗ್ ಬರ್ಪುಜೇರಿಗೆ. ಅಂಜಾದ ಇತ್ತ ಮೀನ್ ಮನ್ಪುನ ಇಂಕೊಂಚ ಮಲ್ಲ ಟಾಸ್ಕ್. ದಯಪಂಡ ನಮ್ಮ ಇಲ್ಲಡ ಮಸ್ತ್ ಪುಚ್ಚೆಲುಲ್ಲ ఒక ನಾಯಿಲ್ಲ ಉಲ್ಲ. ಅಂಚಾದ ಮೀನ್ ಮನ್ಪರ ಚೂರು ಬಂಗ ಆಪುಂಡು. ಬಲೆ ಫಸ್ಟ್ ಮೀನ್ ಓವುನ್ ಪಂದ್ ತೋಪಾವೆ ನಿಕ್ಲ್ಡ. ಅವೇರ್ದ ಬಕ್ಕ ನಮ್ಮ ಮೀನ್ ಮನ್ಪರ ಕುಲ್ಲುಗ. ದಯಪಂಡ ಒರೆಂಕಾದ ಮತ್ತೆ ದೀವೊಡತ್ತೆ ಮೀನನ್ನು ಎಡ್ಡ ಒಯ್ತೊನುಂಡು ಐಕೋಸ್ಕರ. ಸೊ welcome ಮಾತಿರಗಲ. ಮೂಲುಂಡತೆ ನಿಕ್ಲೆಗ್ ಎಂಕಲ್ನ ಬಿಟ್ಟೆನು ತೂವೊಲಿ. ಮೋಲು ಇಂಚ ದಾಯಕುಲು ಒಂದುಲ್ಲಲ್ ಪನ್ಪಿನ ಯಾನ್ ನಿಕ್ಲೆ ತೆರಿ ಪಾತು ಕೊರ್ಪೆ. ದಾಯಪಂಡ ನೆಟೆ ಒಂಜಿ ಮಲ್ಲ ಸೀಕ್ರೆಟ್ ಉಂಡು, ಅವೇ ನಾನು ನಿಕ್ಲೆ ತೋಪಾವೆ. ಬಿಟ್ಟು ಇಡತುಲೆ. ಮೋಲು ಎಂಕಲ್ನ ಪುಚ್ಚೆಲ್ನ ಗ್ಯಾಂಗದ ಮಲ್ಲ ಲೀಡರ್. ದಾಯಪಂಡ ಮೊಲೆಗ್ ಮಸ್ತ್ ಏಜ್ ಆಂಡ್. ಮೊಲೆನ್ ಪರ ಬುಂದಿ ಎಂಕಲ್ ಪನ್ಪಲೆ. ಮೋನೆ ಮತ್ತ ದೆಕ್ಕದ ರೆಡಿಯ ಒಂದುಲ್ಲಲ್ ಮೀನ್ ತಿನ್ನರೆ. ಇನಿ ಮೋನೆ ದೆಕ್ಕಿನೆಡ್ದ ಅವರ ಬಿನ್ನೇರ್ ಬರ್ಪಿರುಂದು ಎಂಕ್ಲೆಗ್ ಆಪುಂಡು. ಪ್ರೆಗ್ನೆಂಟ್ ಆಲ್ ನೆ ಬಂಜಿತುಲೆ ಮಲ್ಲ ಆತು. ನೆಟೆಂಜಿ ಬಾಬ ಉಂಡು, ಅಂಚೆನೆ ಮೂಲಂಜಿ ಬಾಬ ಉಂಡು, ರಡ್ಡ್ ಬಾಬ ಉಂಡು. ಯಾನಲೇನು ಟೆಸ್ಟ್ ಮಾತ ಮಲ್ಪುಯನ್. ಸೊ ಇತ್ತದಾದ ಸೀಕ್ರೆಟ್ ಬಂದದ್ದು ನಿಕ್ಲೆಗ್ ತೋಚ್ ಪಾಡುಂದಾಂಡ ಫಸ್ಟ್ ಯಾನ್ ಬಿಟ್ಟೆನ್ ಲಕ್ಕ ಅವಡು ನೆಟೆಡ್ದು. ಲಕ್ ಈ ತಿತ್ತು ಬೋ ತಿತ್ತು ಬೋ. ಅಲ್ಲಿ ನೆರ್ಪಲ್ ಗೊತ್ತುಂಡೆ ನರಮನಿ ಲಕ್ಕನೆ ಬೌರುನ್ ತೂವೋಡು. ಅಲ್ಲಿ ನೆಟೆ ದಾಯ ಕುಲ್ದಿನ್ ಪಂಡ ನೆಟೆ ನಮ ಮೀನ್ ಕಂತದ ದೀತ ತೂವೊಲಿ ನಿಕ್ಲೆಗ್. ಮೀನು ದಾದ ಪಂಡ ಬಂಗುಡೆ. ಇಂದೆ ತುಲೆ ತುಲೆ ಮೊಕ್ಕಲ ಅವಸ್ಥೆ ತುಲೆ ಮಾತ ಬತ್ತೀರು. ಯಾನಿತ್ತೆ ಮೀನ್ ಮನ್ಪೆರೆ ಪೋಪೆ ನಾನು ಅಲ್ಪ ನಿಕ್ಲೆ ತೋಪಾವೆ ಮೊಕ್ಕಲ ಅವಸ್ಥೆ ಮಾತಂದೆ. ಸಿಲೆಟ್ ಬೊಂಬೆ ಬೊಕ್ಕ ಪ್ಯಾಂತು ಬಿಟ್ಟೆ ನರಂಗಿದಿ ಪೂರೆರ್ಲಲ್ಲಿರುದೆ. ಅಂದೆ ಮೋಲ್ಲನ ಐಟು ಕುಲ್ಲರ ಬತ್ತಲ್. ಹೆಂಗೊಂಡೈತಿತ್ತ ಮುಟ್ಟತ್ತಿ ಕಂತು ಕೊರಿಯರ ಅಮ್ಮ. ಯಾನ್ ಮುಟ್ಟತ್ತಿಡು ಮಲ್ಪುನಿ. ಎಂಕ ಅವು ಕತ್ತಿಡು ಚೂರು ಬಂಗ ಆಪುಂಡು. ಐಕ್ ಮುಟ್ಟತ್ತಿ ಅಂಡ ಮಿತ್ತು ಕುಲ್ದು ಮಲ್ಪೊಲಿ ಅತ ಪಂಡದು. ಏನಾರ್ದು ಜಾಸ್ತಿ ಪುಚ್ಚೆಲೆಗ್ ಮೀನ್ ಮನ್ಪೆರ ಅಮಸರ ನಿಂದೆಟ್ಟು ಬಾತ ಅಕ್ಲೆ ಫಸ್ಟ್ ಬಾತ ಕುಲ್ದಾಂಡ್. ಇತ್ತೆ ಅಕ್ಲೆ ಮುಟ್ಟತ್ತಿನಾರ ಕಾತೊಂದುಲ್ಲೇರು. ನಮ್ಮ ಇಲ್ಲದ ಏತೊಂಜಿ ನನ್ನಲ್ಲ ಒಂಜಿ ಇಲ್ಲ ಪುಚ್ಚೆಲು ಐಕಲ್ ಮಾತ ಜೈದ ಅದಿಪ್ಪೊಡು ಗೊತ್ತಿಜ್ಜಿತ ಸ್ಮೆಲ್ ಬಾತನ ಬಲ್ತೊಂಬ ಬರ್ಪೇರು ಅಕ್ಲು. ಅಂಚೆನೆ ಇಂದೆ ನಮ್ಮಡೊಂಜಿ ಎಲ್ಲಿಯ ಕಿನ್ನಿ ಬಿಸಲುಂಡು. ಇಂದೆಲ್ಲ ಯೂಸ್ ಮಲ್ತೊಂದುಲ್ಲ ಇನಿ. ಲಕ್ಲೆ ಲಕ್ಲೆ ನಿಕ್ಲಿ ಪೋಲೆ. ಫಸ್ಟ್ ಮೀನನ್ನು ಪಾಡ್ದ ಕಿನ್ನಿ ಬಿಸಲೆ ಪಾಡುವ. ಎಲ್ಲೆಲ್ಲಿಯ ಬಂಗುಡೆದಲ್ಲ ಮಲ್ಲ ಬಂಗುಡೆ ಅಂದೆ. ಇತ್ತೆ ನಾನು ಅಂಚಿ ಇಂಚಿ ತೂಂಡಜ್ಜೆ ನೆಕ್ಕಲು ಒಯ್ತೊಂದು ಕೊಂದು ಹಾಪುನಿ ನಾನು ಐಕ್ ನೆಟೆ ದೀಕಂದು.
ಎಂಕು ಕೂಡ ಮೀಯೋಡ ಆಪುಂಡು ಪೂರ. ಕೈ ಕೈ ಪೋಲೆ ಪೆಟ್ಟು ಮಾಡುತ್ತೆ ಅಲ್ಲೇ ತುಲೆ ಕೈ ನಿಂಚೇನೆ ಮನ್ಪುನು ನಮಕ ತಾಗುಂಡಲ ಐಕ್ಲೆ ಗ್ಯಾರೇಜ್ ಓಲ್ಲಾರ ನಿಕುಲ್ ಮಾತ ಮೂಲೆಲ್ಲರ. ಏ ಎನ್ನ ಕಾರ್ ಮೆಲ್ಲ ನೆಕ್ಲೆಗಿಜ್ಜೆ. ಇಂದು ಮೀನ್ದ ಮುಟ್ಟೆ ಮಾತ ಪಾಡುನಲ್ಲ ಡೇಂಜರ್ ಗೊತ್ತುಂಡೆ. ದಯಪಂಡ ಬೊಕ್ಕ ಕಕ್ ದೀಪುನಿ ಅವೇ ಬೆಚ್ಚಾಪುನು ಕೊರ್ಪುನ. ಏಯ್ ಲಕ್, ಮಸ್ತ್ ಜಾಗ್ರತೆ ಅವಳು ಮೀನ್ ಮನ್ಪುನಾಗ. ಐಕುಲು ಕೈ ಕೈನೇ ಬರ್ತದ ಪತ್ತ ಗೊತ್ತು ಇಂಚ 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 ಮನ್ಪು ಐಕ್ಲ ಉಗುರು ತಾಗಂಡ ಯಾರು ಅಮ್ಮಗು ಮುರನಿ ಏತ್ ನಲೈನ್ ಇಂಜೆಕ್ಷನ್ ಅಂದ್ ರ್ಯಾಬಿಸ್ತ. ದಾಯಪಂಡ ನಮ್ಮ ಒಂಜಿ ಪುಟ್ರಿತ್ತೆ ಆಯಗ್ ಹುಷಾರಿತ್ತು ಗೊತ್ತಂಡೆ. ಅಮ್ಮ ದಾದ ಮಲ್ತೀರ ಇಂಚ ವರ್ಧ ಜೈದೆ ಬಂದು ಸರ್ತ ಜೆಪುಡಾಯರ ಪೋತೀನಿ. ಆಯಗ್ ಬೇನ ಅಂಡ ದಾದ ಆಯ್ ರಬಕ್ಕ ಕೈ ನಮ್ಕುದಿ. ಐಕ್ ರಾಬಿಸ್ ಏತಮ್ಮ ಇಂಜೆಕ್ಷನ್ ನಾಲ್ ನಾಲ್ ಇಂಜೆಕ್ಷನ್ ಆತಲ್ ಪಕ್ಕಡೆ ಧರ್ಮೋಗು ಬೇನ ತಿಂದ್ರೆ ಅಲಮೆ ನಿನ್ನ ಮಿತ್ತಡು ಅಲ್ದೆ ನಿನ್ನ ಮೇಲ್ಡು ತಿಲ್ಲೆ.
ಅವು ಕೈ ಪತ್ತು ಕೈಗೆ.
ಅಮ್ಮ, ಅದೇ ಮಲ್ಲ ಮೀನ್ ದೆಪ್ಪೆರ ತೂಪಿನಿ ಪುಚ್ಚನು.
ಮುಟ್ಟೆ ಐಕ್ ಬಾಡು ಪುಟ್ಟ ಮುಟ್ಟೆ ನಾನು ಬಿಸಿಲಲ್ಲಿ ದೀಪಿನಿ ಬೊಕ್ಕ ಬಾಡು.
ಯಾನಿತ್ತ ಬಾಡ್ಬೇಕ ದಿನ.
ಅದು ಬೆರ್ತು ಕೈಕಿಂದ ಇದು ಕೈಗೆ ಹಾಕೊಂಡು ಇದು.
ನಾನು ನಿಕ್ಲೆಗ್ ಮೀನ್ ಮಲ್ತದ ಅದು ತಿಕ್ವವೆ. ಈ ಪುಚ್ಚೆಲೆಂದು ಒಂದು ವಿಡಿಯೋಸ್ ಮಲ್ತಿತ್ತಂಡ ಎಂಕ್ಲ ಬೇನೆ. ನಮ್ಮಂಡತೆ ಮೀನ್ ಮಲ್ಪುನಾಗನೆ ನೆಟೆ ಮಾತ ಕ್ಲೀನ್ ಮಲ್ತಂದ ಐತ ಬಂಜಿದೊಲೈ ಮಾತ ಕ್ಲೀನ್ ಮಲ್ತಂಡ ಲುಂಬುನಾಗ ಜಾಸ್ತಿ ದಲ್ಲ ಬೇಲೆ ಪೂಜಿ ಇಜಿಂಡ ಐತ ಮಾತ ಕ್ಲೀನ್ ಮಲ್ತ ಒಂದು ಕುಳ್ಳೋಡು ಆಪುಂಡು. ತುಲೆ ಬಂಜಿದೊಲ ಏತು ಕ್ಲೀನ್ ಉಂಡು ತುಲೆ. ನಾನು ಮೀನ್ ಮಲ್ಪುನಾಗನೆ ಕ್ಲೀನ್ ಮಲ್ತದ. ಎಂಗ್ಲ ಪುಚ್ಚೆಲೆಗ್ ನಾನೆಲ್ಲ ಯಾದಜಿ ತಿಂತಿನ ನನ್ನ ಇತ್ತ ಜೆತ್ತಡ ಇಜ್ಜೆ ಎಲ್ಲ ಕಾಂಡಲ ಹಾಕೊಂಡು ಅಂದೆ. ಮೀನು ಮಾತ ಕ್ಲೀನ್ ಮಲ್ತದಾಂಡ್ ಶೋಕಾನಂದೆ ತೆತ್ತಿಲ ಉಂಡುಂದೆ ತೆತ್ತಿ ನನ್ನ ಹೊರೆಂಕ ದೀಪುನ. ಯಾನುಂಡತೆ ಆಂಟಿ ನಡೆ ಪೋದು ಬತ್ತೀನಿ ಪಂಡ ಮಧ್ಯಾಹ್ನದ ವನಸ್ಸುಂಡತೆ ಆಂಟಿ ನಡೆ ಲೆತ್ತಿತ್ತೇರು. ಅಂಚ ಅಲ್ಪ ಪೋದು ವನಸ್ ಮಲ್ತೆ. ನಾ ಮೀನ್ ಫ್ರೈ ಅಲ್ಪನೆ ಇತ್ತು. ನನ್ನ ನೈಟ್ಗೆ ಫ್ರೈ ಮಲ್ಪಕ ಬಂಡದು ಮೀನ್ ಮಾತ ಹೊರೆಂಕಾದ ಆತಂಡು. ನನ್ನ ರಾತ್ರಿ ಫ್ರೈ ಮಲ್ಪುನ್ ನಮ್ಮ. ಯಾನುಂಡತೆ ಡಾಲ್ ಬೆಯ್ಯರ ದೀತೆ ಕುಕ್ಕರ್ಡ್. ನಾನೈತೆ ಎಂಕೊಂತೆ Skincare ಮಲ್ಪೆರುಂಡು ಅವೇ ನಮ್ಮ ಮಲ್ತ್ ವರ್ಕ. ಯಾನುಂಡತೆ ಚೂರು Skincare ಮಲ್ಪುಗ ಅಂದ ಪಿದಾಡ್ನಿ. ದುಂಬಾಂಡಂಜು ಗೊತ್ತುಂಡೆ ನಮ್ಮ ಇಲ್ಲಡೆ ಪಜ್ಜಿ ಮಂಜಲ್ ತಿಕ್ಕೊಂಡತೆ ಅವಿನ ಗರ್ತದ ಅವಿನ ಅರೆತದ ಮಾತ ಕೊಜಪು ತೊಟ್ಟಿಗೆ ಪಾಡ್ದು ಮೋನೆಗೆ ಪಾಡೊಂದಿತ್ತೆ. ಅಂಡ ಇತ್ತೆ ಉದಾಸೀನ ಸ್ಟಾರ್ಟ್ ಆತನ ಅಂಚ ಎಂಚಿನಲ ಮಲ್ತೊಂದಿಜ್ಜಿ. ಯಾನುಂಡತೆ ಮುರಣಿ ಪುರಲ್ ದೇವಸ್ಥಾನಕ್ಕೆ ಪೋದಿತ್ತೆ. ಅಲ್ಪ ಉಂಡತೆ ಸುರಭಿ ದಕಲ್ನ ಪ್ರಾಡಕ್ಟ್ಸ್ ಇತ್ತುಂಡು. ಐಟ್ ಎಂಕ್ ಮಂಜಲ್ದ ಪೊಡಿ ತೋಚಿಂಡು. ಎನ್ನ ಸ್ಕಿನ್ಗೆ ಮಂಜಲ್ ಮಸ್ತ್ ಸೂಟ್ ಆಪುಂಡು. ಕೆಲವರಿಗೆ ಸೂಟ್ ಆಪುಜಿಗೆ, ಬಟ್ ಎನ್ನ ಸ್ಕಿನ್ಗೆ ಮಂಜಲ್ ಮಸ್ತ್ ಸೂಟ್ ಆಪುಂಡು. ಐಕೋಸ್ಕರ ಅಲ್ಪ ಮೆಡ್ ಇದು ಪೌಡರ್ ಇತ್ತುಂಡು ಮಂಜಲ್ದ. ಅದಕ್ಕೋಸ್ಕರ ಏನ್ ಕನತೆ ಇತ್ತೆ ನಿಕಲೆದ್ರೆ ನಾನು ಫೇಸ್ಗೆ ಅಪ್ಲೈ ಮಲ್ಪೆ. ಯಾನ್ ಮುರನಿ ಫಸ್ಟ್ ಟೈಮ್ ಯೂಸ್ ಮಲ್ತೆ. ಹಿಂಗೆ ಮಸ್ತ್ ಇಷ್ಟ ಅಂಡ್ ಪಂಡ Skin ಮಾತ ಒಂಚೂರು ಸಾಫ್ಟ್. ಐಕ್ ಈ ಸಂಡೆ ಅತ್ತೆ ಒಂಜಿ ಮೀಯರ ಕಾಲ್ ಗಂಟೆ ದುಂಬು ಫೇಸ್ಗೆ ಬಾರ್ದು ಒಂದು ಡ್ರೈ ಆಯಿ ಬೊಕ್ಕ ಮೀಕ ಪಂಡದ್ದು ಪ್ಲಾನ್ ಮಲ್ತೀನಿ. ಇಂದೆ ಪಜ್ಜಿ ಪೇರ್ದೆ ತೊಂದೆ ನಮ್ಮ ಇಲ್ಲದನೆ. ಅದಕ್ಕೆ ಚೂರು ಮಂಜಲ್ದ ಪುಡಿ ಪಾಡ್ಕ. ಅಂದೆ ಇಂಚ ಪಾಡ್ಯ ನೆನ ಸರಿ ಮಿಕ್ಸ್ ಮನ್ಪೊಡು. ಚೂರು ಪೇರು ಜಾಸ್ತಿ ಆನ ಅಂತ ತೆಲ್ಪಾಂಡು. ಕೆಲವರಿಗೆ ಮಂಜಲ್ ಪಾಡಂಡ ಮೊನ್ನೆ ಸೂ ಬರ್ಪುಂಡು. ಎಂಕ್ಲ ಪೋಡಿಗೆ ಅನ್ಪಡ ಮಸ್ತ್ ಸಮಯ ಇರ್ದೋ ಕ್ಯಾಮರನಿ ಪಾಡ್ನಿ. ಬಟ್ ಎಂಕದಲ್ಲ ಅಂಚಿನ ಫೀಲ್ ಆತಜಿ. ಐಕ್ నేను ಕಂಟಿನ್ಯೂ ಮನ್ಪುಗ ಪಂಡದ್ದು ಪಾಡೊಂದುಲ್ಲೆ. ಕೊಜಪ್ಪು ದೊಟ್ಟಿಗೆಲ್ಲ ಪಾಡೋಲಿ. ಯಾನ ಇನಿ ಪಜ್ಜಿ ಪೇರ್ ದೊಟ್ಟಿಗೆ ಪಾಡಿಯೆ. ಶೇ, ಇನ್ನು ಕುಜಲ್ ಮತ್ತೆ ಎದುರು ಬೈದು. ನೆಟೆ ಸರಿ ಮಸಾಜ್ ಅನ್ಪುಲೆ ನಮ್ಮ ನೆಟೆ ನೋಸ್ ದಲ್ಪ ದಾಯೆ ನೆಟೆ ಮಾತ ಜಾಸ್ತಿ ವೈಟ್ ಹೆಡ್ಸ್ ಮಾತ ಬ್ಲ್ಯಾಕ್ ಹೆಡ್ಸ್ ಮಾತ ಇಪ್ಪುನಿ. ಲೈಕ್ ಡ್ರೆಸ್ಗೆ ಮಾತ ಆಪುಂಡು. ಒಂಚೂರು ಪರತ್ತೆ ಡ್ರೆಸ್ ಪಾಡ್ಲೆ ಒಂದು ಯೂಸ್ ಮಲ್ಪುನಾಗ. ಕರಿಮಣಿಗಳ ಆಟ ಆಂಡ್ ನಾನು ಕಾಲ್ ಗಂಟೆ ಬಿಡ್ದು ಮೀಪೆ. ಮೀದಾದ ಬೊಕ್ಕ ಎಂಚ ತೋಜುನ್ ಪಂಡದ.
ಮೀನಾದ ಬೊಕ್ಕ ಮೀನು ಬರ್ಬೇಕು ಅಜಿಪ ಅಲ್ಪ.
ಬಲೆ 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 ನಮ್ಮ ಮಾದ್ರಿಂಗಿ ವಾಡ್ಗ ಇನ್ನು ಕುಜಲ್ ಮೂರು ನಡುಟು ಪೋತುಂಡು.
ಎನ್ನಡೆ ದಾದ.
ಪಾಡಿ ಅನ್ನೋದಿಲ್ಲ.
ಇತ್ತೊಂಡೈತೆ ಮಂಜಲ್ ಮತ್ತೆ ಡ್ರೈ ಆದಾಂಡ ತುಲೆ. ಡ್ರೈ ಆನಾಗ ಎಂಚ ಆಪುಂಡು ಪಂಡದು. ಯಾ ನಿಜವಾದ ಒಂಜಿ ಕಾಲ್ ಗಂಟೆ ದೀಪುನಿ ಅಂಡ ಇನಿ ಚೂರು ಜಾಸ್ತಿ ಆಂಡ ಪಂಡ ಜಾಲ್ ಮಾತಾಡ್ತದ ಅನ್ನಗಲ ಇಂಚೆನೆ ಇತ್ತುಂಡು. ನನ್ನ ಐತೆ ಮೀಯರ ಪೋಪುನಿ ತುಲೆ. ಇಂಚ ಫುಲ್ ಒಂದೇ ಡ್ರೈ ಉಂಡು, ಫುಲ್ ಡ್ರೈ ಉಂಡು. ಇತ್ತೆ ನೀರು ಪಾಡ್ತ ಸರಿ ದೆಕ್ಕೊಡು. ಒಂದೇ ಓಕೆ, ನಾನು ಫ್ರೆಶ್ ಅಪ್ ಆದ್ ಬರ್ಪೆ. ಏನ ಫ್ರೆಶ್ ಅಪ್ ಮಾತಾದಾಂಡು. ಈತ ನಿಕ್ಲೆಗೆನ ಫೇಸ್ ತೂವಳಿ ಎಂಚ ತೋಜೊಂದುಂಡು ಪಂಡದು. ಬೊಕ್ಕದಾದ ಗೊತ್ತು ನಿಂಚ ನಮ್ಮ ಮುಟ್ಟು ಅತೆ ಮಸ್ತ್ ಸಾಫ್ಟ್ ಫೀಲ್ ಆವೊಂದುಂಡು. ಎಂಗ್ ಬಾರಿ ಖುಷಿ ಆವೊಂದುಂಡು. ದಾಲ ಪಾಡ್ದೆ ಜನ ಮೋನೆಗ್ ಖಾಲಿ ಮೀದ್ ಬತ್ತದ ಲಿಪ್ಸ್ಟಿಕ್ ಪೂರ ಪಾಡಿದೆ. ಪಂಡ ನೆಕ್ಸ್ಟ್ ವ್ಲಾಗ್ ಒಂಜಿ ಮಲ್ಪೆರುಂಡು, ಅವಿಕ್ ರೆಡಿ ಆವೊಂದುಲ್ಲ ಅಂಚ ಅದೊಂದೇ. ಸೊ ಇದೇ ವ್ಲಾಗ್ ಮುಗಿತೊಂದಿಲ್ಲ. ನಿಕ್ಲೆ ವ್ಲಾಗ್ ಇಷ್ಟ ಆದಿತ್ತು ಲೈಕ್ ಮತ್ತು ಕಮೆಂಟ್ ಮನ್ಪುಲೆ. ಅಂಚನೆ ನಮ್ಮ ಚಾನಲ್ ಏರು ಮತ್ತು ಸಬ್ಸ್ಕ್ರೈಬ್ ಆಗ್ತಿದ್ದಾರೆ ಬೇಕು ಸಬ್ಸ್ಕ್ರೈಬ್ ಆಲೆ. ಅಂಚನೆ ಇನ್ಸ್ಟಾಗ್ರಾಮ್ Life Of Tuluvas ಪನ್ಪುನ ಪೇಜ್ ಉಂಡು, ಮಾತೆಲ್ಲ ಫಾಲೋ ಮಲ್ಪಲೆ ಪನೊಂದು ಇನ್ನಿತ ವ್ಲಾಗ್ ತುಯಿನೆಕ್ ಮಾತ್ರೆಗಳ ಉಡಲ್ ದಿಂಜಿ ಸೊಲ್ಮೆಲು. Thank you, bye bye. ಅಂಚನೆ ನೆಕ್ಸ್ಟ್ ವ್ಲಾಗ್ ನಿಕ್ಲೆಗ್ ಕಟ್ಟದ ಕೋರಿದ ಕಜಿಪು ಎಂಚ ಮಲ್ಪುನ್ ಪನ್ಪುನೆ ಎಂಕಲ ತೆರಿಪಾದ ಕೊರ್ಪ. ಸೊ ಅವೆತ ವ್ಲಾಗ್ ನೆಕ್ಸ್ಟ್ ಇತ್ತ ಬರ್ಪುಂಡು, ಐಕೋಸ್ಕರ ಕಾತಂದು ಪುಲೆ. ಮಾತ್ರೆಗಳ bye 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 bye.